ಮೀನ ರಾಶಿಯವರಿಗೆ ಈ ದೀಪಾವಳಿ ಹಬ್ಬ ಬುದ್ಧಿವಂತಿಕೆಯ ದೀಪ ಆಗುತ್ತೆ, ಬೆಳಕಾಗುತ್ತೆ ಅಂತ ಹೆಂಗೆ ಗುರುಜಿ?
ಬುದ್ಧಿವಂತಿಕೆಯಿಂದ ಮಾಡಬೇಕು ಕೆಲಸ.
ಹ್ಮ್
ಯಾಕೆಂದರೆ ಪಂಚಮದಲ್ಲಿ ಗುರು, ಗುರುಬಲ ಸಂಪೂರ್ಣವಾಗಿರುತ್ತೆ.
ಹ್ಮ್
ಕೇವಲ ನಲವತ್ತೆಂಟು ದಿವಸ ಇವರಿಗೆ ಗುರು ಸಂಪೂರ್ಣ ಫಲ ಕೊಡ್ತಾ ಇದ್ದಾನೆ.
ಹ್ಮ್ ಹ್ಮ್
ರಾಶ್ಯಾಧಿಪತಿ ಯಾರು ಮೀನ ರಾಶಿಗೆ? ಗುರು. ಗುರು ಗ್ರಹ ಪರಮೋಚ್ಚ ಸ್ಥಾನಕ್ಕೆ ಹೋಗೋದ್ರಿಂದ ಅತಿ ಬುದ್ಧಿವಂತಿಕೆಯಿಂದ ವ್ಯವಹಾರವನ್ನು ಮಾಡಿದ್ರೆ ನಿಮಗೆ ಅಷ್ಟ ಐಶ್ವರ್ಯ ಪ್ರಾಪ್ತಿ ಆಗುತ್ತೆ, ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಎಲ್ಲ ಕೆಲಸ ಕಾರ್ಯಗಳಲ್ಲಿನೂ ಅನುಕೂಲ ಆಗುವಂಥದ್ದಿರುತ್ತೆ. ಈ ಏನಪ್ಪ ಈಗ ಹೇಳ್ತಾ ಇದ್ದಾರೆ, ಮೊನ್ನೆ ಹೇಳ್ತಾ ಇದ್ರು ಗುರುಗಳು ಜನ್ಮ ಶನಿ ಸಮಸ್ಯೆಗಳೇ ಮೈ ಮೇಲೆ ಬರುತ್ತೆ ಅಂತ. ಹೌದು, ಜನ್ಮ ಶನಿ ನಿಮಗಿದೆ, ಸಾಡೆ ಸಾತ್ ಅಂತ ಹೇಳ್ತೀವಲ್ವಾ, ಆ ಥರ ನಿಮ್ಮ ರಾಶಿಯಲ್ಲೇ ಶನಿ ಬಂದು ಕೂತ್ಕೊಂಡಿದ್ದಾನೆ. ಆದರೆ ಗುರು ರಾಶ್ಯಾಧಿಪತಿ ಯಾವಾಗ ಪರಮ ಉಚ್ಚ ಸ್ಥಾನಕ್ಕೆ ಹೋಗ್ತಾನೋ ಆ ಗುರುವಿನ ಅನುಗ್ರಹದಿಂದ ಶನಿನೂ ಏನೂ ಮಾಡೋಕ್ಕಾಗಲ್ಲ, ಶನಿಗ್ರಹನೂ ಸುಮ್ಮನೆ ಆಗ್ಬಿಡ್ಬೇಕು. ಸೊ ಹಾಗಾಗಿ ಸ್ವಲ್ಪ ವ್ಯವಹಾರದಲ್ಲಿ ಉತ್ತಮವಾದಂಥ ಬೆಳವಣಿಗೆ ಆಗುವಂಥ ಸಾಧ್ಯತೆಗಳಿದ್ದಾವೆ. ಮತ್ತು ಅದರ ಜೊತೆಗೆ ವಿವಾಹ ಶುಭ ಕಾರ್ಯಗಳು ನಡೆಯುವಂಥದ್ದಿರುತ್ತೆ. ಐದನೇ ಮನೆಗೆ ನಾನು ಆಗಲೇ ಹೇಳಿದೆ, ಯಾರಿಗೆ ಕರ್ಕಾಟಕ ರಾಶಿಯವರಿಗೆ ಮಕ್ಕಳ ವಿಚಾರದಲ್ಲಿ ಅನುಕೂಲ ಆಗುತ್ತೆ ಅಂತ. ಇವ್ರಿಗೂ ಅಷ್ಟೇ, ಮದುವೆ ಆಗ ಹತ್ತು ವರ್ಷ ಆಗಿದೆ, ಮಕ್ಕಳಿಗೋಸ್ಕರ ಅದು ಯಾವ ದೇವಸ್ಥಾನಗಳು ಸುತ್ತಿದ್ದಿಲ್ಲ, ಆಸ್ಪತ್ರೆ ಸುತ್ತಿದ್ದು, ಇದೆಲ್ಲವನ್ನು ಮಾಡಿರ್ತಾರೆ. ಆದರೆ ಈ ಟೈಮ್ ಏನಿದೆ ನಲವತ್ತೆಂಟು ದಿನದ ಕಾಲ ಅವ್ರಿಗೆ ಒಂದು ಒಳ್ಳೆ ಶುಭ ಸೂಚನೆ ಕಾಣುವಂಥದ್ದಿರುತ್ತೆ, ಅಭಿವೃದ್ಧಿಯನ್ನು ಕಾಣುವಂಥದ್ದು. ನಾವು ಮಕ್ಕಳ ವಿಚಾರದಲ್ಲಿನೂ ಅಷ್ಟೇ, ನೋಡಪ್ಪ ಮಕ್ಕಳು ಓದ್ತಾನೆ ಇರಲಿಲ್ಲ, ಸ್ವಲ್ಪ ಒಳ್ಳೆ ಅಂಕಗಳು ಬಂತು, ಒಳ್ಳೆ ಓದ್ತಾ ಇದ್ದಾನೆ, ಮಕ್ಕಳಿಂದ ನೆಮ್ಮದಿ ಕಾಣ್ತೀರಾ ನೀವು. ಸೊ ಹಾಗಾಗಿ ಒಟ್ಟಾರೆ ಈ ಮೀನರಾಶಿಯವರಿಗೆ ಒಳ್ಳೆಯದನ್ನು ನಿರೀಕ್ಷೆಯನ್ನು ಮಾಡಬಹುದು. ಆದರೆ ನೀವು ಏನೇ ಮಾಡಿದ್ರೂ ಪ್ಲ್ಯಾನ್ ಮಾಡ್ಕೊಳ್ಳಿ, ನಿಮಗಿರೋ ಸಮಯ ಕಡಿಮೆ ಇದೆ. ನಿಮಗೆ ಗುರುಬಲ ಬರೋದೇ ಎರಡು ಸಾವಿರದ ಇಪ್ಪತ್ತೈದು, ಆದರೆ ತಾತ್ಕಾಲಿಕವಾಗಿ ಗುರುಬಲ ಬಂದಿರೋದ್ರಿಂದ, ಅದು ಗುರು ಪರಮೋಚ್ಚ ಸ್ಥಾನಕ್ಕೆ ಹೋಗೋದ್ರಿಂದ ಸಮಯ ಕಡಿಮೆ ಇದೆ. ಆ ಸಮಯದಲ್ಲೇ ನೀವು ಕೆಲಸ ಬದಲಾವಣೆ ಮಾಡಿಕೊಂಡ್ರೇನೂ ಒಳ್ಳೆ ಕೆಲಸ ಸಿಗುತ್ತೆ, ಅಥವಾ ಏನಾದರೂ ಬಿಸ್ನೆಸ್ಸಿಗೆ ಪ್ಲ್ಯಾನಿಂಗ್ ಮಾಡಿಕೊಂಡ್ರೇನು ಕಾರ್ತಿಕ ಮಾಸದಲ್ಲಿ ನೀವು ಪ್ರಾರಂಭ ಮಾಡಿಬಿಡಿ. ಸೊ ಹಿಂಗೆ ತಳ್ಕೊಂಡು ತಳ್ಕೊಂಡು ಹೋಗ್ತಾ ಇದ್ದರೆ ಆಗಲ್ಲ. ನೀವು ಮನೆ ಕಟ್ಟೋರ್ಗೆ ನಾನು ಈ ವಿಚಾರ ಹೇಳ್ತಾ ಇರ್ತೇನೆ, ನೋಡಿ ಮನೆ ಕಟ್ಟೋರು ನಾವು ಫೆಬ್ರವರಿ ಕಟ್ಕೊಳ್ಳೋಣ ಅಂತ ಅನ್ಕೋಬೇಡಿ. ನೀವು ನವಂಬರ್ ತಿಂಗಳಲ್ಲಿ ನೀವು ಆದಷ್ಟು ಪಾಯ ಪೂಜೆ ಮಾಡಿಬಿಡಿ, ವರ್ಷದೊಳಗಡೆ ಮನೆ ಕಟ್ಬಿಡ್ತೀರ. ನಿಮ್ಮ ಹತ್ರ ದುಡ್ಡೇ ಇರಲ್ಲ, ಹೆಂಗೋ ಲೋನ್ ಆಗುತ್ತೆ, ಏನೋ ಒಂದು ಕಡೆ ದುಡ್ಡು ಬಂದ್ಬಿಡುತ್ತೆ. ಸೊ ಇದು ಬಹಳ ಮುಖ್ಯವಾಗಿರುವಂಥದ್ದು. ಅದಕ್ಕೆ ಈ ಮೀನರಾಶಿಯವರು ಪ್ಲ್ಯಾನ್ ಮಾಡಿಕೊಂಡು ಕಡಿಮೆ ಸಮಯದಲ್ಲೇ ಒಂದು ಬೆಳೆದು ಬಿಡ್ತಾರೆ ಅನ್ನುವಂಥದ್ದನ್ನು ಹೇಳಬಹುದು.
ಹ್ಮ್.